ಏನಕ್ಕೆ ತಾತ ಅದನ್ನ ಕಟ್ಟೋದು?
ಇದು ಕಂದೃಷ್ಟಿ ಹೇಳ್ಕೊಂಡು.
ಕಣ್ ದೃಷ್ಟಿಗೆ
ಅಂದ್ರೆ ಲಕ್ಷ್ಮಿ ಸಂಬಂಧಪಟ್ಟಿರೋದು.
ಇಲ್ಲಿ ಬಾಗ್ಲ ಹತ್ರ ಕಟ್ಟೋದಾ?
ಆ ಮನೆ ಬಾಗಿಲಿಗೆ, ಅಂಗಡಿ ಬಾಗಿಲಿಗೆ, ಟೂ ವೀಲರ್ ದೊಡ್ಡ ಗಾಡಿ ಹೊರಗೆ ಕಟ್ಬೋದು. ಆ, ಗೋಮತಿ ಚಕ್ರ ಇದೆ, ಲಕ್ಷ್ಮೀ ಕೋಡ ಇದೆ, ಕಮಲಾಕ್ಷಿ ಬೀಜ ಇದೆ, ಗುರುಗಂಜಿ ಇದೆ, ಬಿಳಿ ಸಾಸಿವೆ ಇದೆ.
ಹಾ. ಹಾ, ಅದ್ ಅದೇನಕ್ಕದು?
ಅದು ಸತ್ತಿರ ಮಾಟ ಮಂತ್ರ ಏನೇ ಮಾಡಿಸಿದ್ರು ಕೂಡ ಅದನ್ನ ಮೂರ್ ಪೀಸ್ ಮಾಡ್ಕೊಂಡು ಒಂದ್ ದೇವ್ರ ಮನೆಗೆ ಒಂದ್ ಬಾಗಿಲಲ್ಲಿ ಒಂದ್ ಗಂಧ ತೆಗಿತಾರೆ.
ಹಾ.
ಲಾಳ ಇದೆ, ಸ್ಫಟಿಕ ಕಲ್ಲು ದೊಡ್ಡದು ಇದೆ.
ಹಾ.
ಇದೆ
ಮಕ್ಕಳಿಗೆ ಬಲಗ್ರಹ ಎಲ್ಲ ಆಗುತ್ತಲ್ಲ, ಅಂತವ್ರಿಗೇನು ಇಲ್ವಾ?
ಅಂಥವ್ರಿಗೂ ಇದೆ, ಎರಡು ತರ ಇದೆ ನೋಡಿ. ಇದು ಎಡಮುರಿ ಬಲಮುರಿ ಕಟ್ತಾರೆ.
ಅದು
ಪ್ರತಿ ಒಂದಕ್ಕೂ ಇದು ಯೂಸ್ ಆಗುತ್ತೆ.
ಓಕೆ. ಹ್ಮ್
ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ನಾಲ್ಕು ದಿನದಲ್ಲಿ ಯಾವ ತನಕ ಕಟ್ಬೋದು.
ಹ್ಮ್ Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಒಂದು ಯೂಸ್ಫುಲ್ ವ್ಲಾಗ್ ಅಂತ ಹೇಳ್ಬೋದು. ನಿಮ್ಮಲ್ಲಿ ತುಂಬ ಜನ ನನ್ನ ಪೂಜಾ ವಿಡಿಯೋಗಳನ್ನು ನೋಡಿದಾಗ ಲಕ್ಷ್ಮೀ ಪೂಜೆಗೆ ಸಂಬಂಧಪಟ್ಟಂತಹ ಕೆಲವೊಂದು ವಸ್ತುಗಳು ಎಲ್ಲಿ ಸಿಗುತ್ತೆ, ಎಲ್ಲಿ ತಗೊಂಡ್ರಿ ಅಂತ ತುಂಬ ಕೇಳ್ತಾ ಇದ್ರಿ. ನಾನು ನಮ್ಮ ಮನೆ ಹತ್ರ ಇರುವಂಥ ಕಾಮಧೇನು ಕ್ಷೇತ್ರ ಅಂದರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದಾಗ ಅಲ್ಲಿ ಒಂದು ತಾತ ಲಕ್ಷ್ಮೀ ಐಟಮ್ಸ್ಗಳನ್ನೆಲ್ಲದನ್ನು ಇಟ್ಕೊಂಡು ಮಾರ್ತಾಯಿದ್ರು. ನಾನಲ್ಲಿ ಒಂದು ವಿಡಿಯೋ ಮಾಡಿಕೊಂಡು ನಿಮ್ಮ ನಂಬರ್ನ ನಾನು ನನ್ನ ಚಾನಲಲ್ಲಿ ಹಾಕ್ತೀನಿ, ಯಾರಿಗಾದ್ರೂ ಬೇಕಿದ್ದರೆ ನೀವು ಕಳಿಸ್ಕೊಡಿ ಅಂತ ಅವ್ರನ್ನ ಹೇಳಿದೆ. ಖಂಡಿತವಾಗ್ಲೂ ಹಾಕಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಪೂಜಾ ವಸ್ತುಗಳು, ಅದರಲ್ಲೂ ಲಕ್ಷ್ಮೀ ಪೂಜೆಗೆ ಬಳಸುವಂಥ ಎಲ್ಲ ವಸ್ತುಗಳು ಕೂಡ ಇಲ್ಲಿ ತಾತನ ಹತ್ರ ಸಿಗುತ್ತೆ. ಕಣ್ಣು ದೃಷ್ಟಿಗಾಗಿರ್ಬೋದು, ಮನೆಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ದಾರೆ ಅನ್ನೋದಾಗಿರ್ಬೋದು, ಹಾಗೆ ವರಮಹಾಲಕ್ಷ್ಮಿ ಕಳಸದ ಒಳಗಡೆ ಹಾಕುವಂಥ ಎಲ್ಲ ವಸ್ತುಗಳು, ಕುದುರೆ ಲಾಳ ಮತ್ತು ತಾಮ್ರದ ಕಾಯಿನ್ಸು, ನಾವು ಹೊಸ್ತಿಲ ಮೇಲೆಲ್ಲ ಹೊಡಿತೀವಲ್ವ ಆ ಥರದ ಕಾಯಿನು ಎಲ್ಲವೂ ಕೂಡ ಸಿಗುತ್ತೆ. ತಾಯ್ತ ಸಿಗುತ್ತೆ, ಹನುಮಾನ್ ಚಾಲೀಸ್ ಬುಕ್ ಸಿಗುತ್ತೆ. ಹಾಗೆ ಮಕ್ಕಳಿಗೆ ಬಾಲಗ್ರಹ ಆದರೆ ಹಾಕುವಂಥ ತಾಯ್ತ ಅಥವಾ ತೊಟ್ಲಿಗೆ ಕಟ್ಟುವಂಥ ಯಂತ್ರಗಳು ಎಲ್ಲವೂ ಕೂಡ ಇವರ ಹತ್ರ ಸಿಗುತ್ತೆ. ಇವರ ನಂಬರ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ಸ್ಕ್ರೀನ್ ಮೇಲೆ, ಹಾಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಅವ್ರ ನಂಬರ್ ಕೊಟ್ಟಿರ್ತೀನಿ. ಕಮೆಂಟ್ಸಲ್ಲಿ ಕೇಳಿದ್ರೆ ಕಮೆಂಟಲ್ಲೂ ಕೂಡ ಅವ್ರ ನಂಬರ್ ಕೊಟ್ಟಿರ್ತೀನಿ. ಹಾಗೆ ಇವರು ಪ್ರತಿ ಗುರುವಾರ ಹಾಗೆ ಭಾನುವಾರದ ದಿವಸ ಕಾಮಧೇನು ಕ್ಷೇತ್ರ ಅಂದರೆ ರಾಘವೇಂದ್ರ ಸ್ವಾಮಿ ಮಠ ಇದೆಯಲ್ಲ, ಅಲ್ಲಿ ಇವರು ಅಂಗಡಿ ಇಟ್ಕೊಂಡಿರ್ತಾರೆ. ನೀವು ಅಲ್ಲಿ ಹೋದಾಗ ಇವ್ರ ಹತ್ರ ಪರ್ಚೇಸ್ ಮಾಡ್ಬೋದು. ತುಂಬ ಜಾಸ್ತಿ ಬೆಲೆ ಅಂತ ಏನೂ ಇಲ್ಲ, ಕಡಿಮೆ ಬೆಲೆಗೆ ನಿಮಗೆ ಕೊಡ್ತಾರೆ. ಕರಿಮಣಿ ಆಗಿರ್ಬೋದು, ಕ ಕಪ್ಪು ದಾರ ಆಗಿರ್ಬೋದು, ಕೈಗೆ ಕಾಲಿಗೆಲ್ಲ ಕಟ್ಕೋತೀವಲ್ವ ದೃಷ್ಟಿ ಆಗಬಾರ್ದು ಅಂತ, ಅದು ಮಕ್ಕಳಿಗೆ ಕತ್ತಿಗೆ ಹಾಕುವಂಥ ಸರ ಕಪ್ಪುದು ಮತ್ತು ಬಿಳಿ ಮಣಿಯಲ್ಲಿ ಮಾಡಿರುವಂಥದ್ದು ಎಲ್ಲವೂ ಇವ್ರಿಗೆ ಇವ್ರ ಹತ್ರ ಸಿಗತ್ತೆ. ಇವ್ರ ಹತ್ರ ಏನೇನು ಸಿಗುತ್ತೆ ಅಂತ ಇವರೇ ವ್ಲಾಗಲ್ಲಿ ಹೇಳಿದ್ದಾರೆ. ನೀವು ಕೇಳಿಸ್ಕೊಂಡು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ನೀವು ದೇವಸ್ಥಾನಕ್ಕೆ ಬಂದಾಗ ಅವ್ರ ಅಂಗಡಿಯಲ್ಲಿದ್ದರೆ ಪರ್ಚೇಸ್ ಮಾಡ್ಬೋದು. ಶ್ಲೋಕ ಬುಕ್ಕುಗಳು ಹಾಗೆ ರಂಗೋಲಿ ಬುಕ್ಸು, ಮನೆ ಬಾಗಿಲು ಮುಂದೆ ಅಂಟಿಸುವಂಥ ಸ್ಟಿಕ್ಕರು ಕೂಡ ಇವ್ರ ಹತ್ರ ಸಿಗತ್ತೆ. ಏನಕ್ಕೆ ತಾತ ಅದನ್ನ ಕಟ್ಟೋದು?
ಇದು ಕಣ್ದೃಷ್ಟಿ ಹೇಳ್ಕೊಳುತ್ತೆ, ಕಣ್ದೃಷ್ಟಿಗೆ ಸ್ಫಟಿಕ ಕಲ್ಲು.
ಕಣ್ ದೃಷ್ಟಿಗೆ. ಹಾ ಹಾ
ಎರಡು ಮೂರಿ ಬಲ್ಮುರಿ ಕೆಟ್ಟದ್ದು ದೂರ ತಳ್ಳುತ್ತೆ.
ಹಾ
ಅರ್ಶಿನ ಕೊಂಬು, ಬಜೆ, ತಾಮ್ರದ ಕಾಸು, ಕರಿಮಣಿ, ಒಂಬತ್ತು ಕವಡೆ ಇದೆ.
ಹಾ ಏನ್ ಕಾಸು?
ತಾಮ್ರದ ಕಾಸು, ತಾಮ್ರದ ಕಾಸು ಇದು ಒಂಬತ್ತು ಕಡೆ.
ಹಾ, ತಾಮ್ರದ. ಓ ಸರಿ.
ಅದೆಲ್ಲ ಲಕ್ಷ್ಮೀ ಸಂಬಂಧಪಟ್ಟಿರೋದು.
ಇಲ್ಲಿ ಬಾಗ್ಲ ಹತ್ರ ಕಟ್ಟೋದಾ?
ಆ ಮನೆ ಬಾಗಿಲಿಗೆ, ಅಂಗಡಿ ಬಾಗಿಲಿಗೆ, ಟೂ ವೀಲರ್ ದೊಡ್ಡ ಗಾಡಿ ಹೊರಗೆ ಕಟ್ಬೋದು, ಹಾಂ ಗಾಡಿಗಳಿಗೂ ಕಟ್ಬೋದು, ಆಫೀಸಿಗೆ ಕಟ್ತಾರೆ, ಅಪಾರ್ಟ್ಮೆಂಟಿಗೆ ಕಟ್ತಾರೆ.
ಬಾ ಗಾಡಿಗೂ ಕಟ್ಬೋದು. ಹ್ಮ್
ಏನೇ ದೋಷ ಇದ್ರೂ ಕೂಡ ಇದು ಇರೋವರೆಗೂ ಹತ್ರ ಬರುತ್ತೆ.
ಹಾ ಸರಿ ಸರಿ. ಎಷ್ಟದು?
ಇದು ಇನ್ನೂರೈವತ್ತು, ಇನ್ನೂರು, ನೂರೈವತ್ತು, ಮೂರು ಸೈಜ್ ಬರುತ್ತೆ.
ಹಾ ಇದೆ. ಇದೆಲ್ಲ ಹೇಳ್ರಿ ಒಂಚೂರು.
ಗೋಮತಿ ಚಕ್ರ ಇದೆ, ಲಕ್ಷ್ಮೀ ಕೋಡ ಇದೆ, ಕಮಲಾಕ್ಷಿ ಬೀಜ ಇದೆ, ಗುರುಗಂಜಿ ಇದೆ, ಬಿಳಿ ಸಾಸಿವೆ ಇದೆ, ರಕ್ತ ಭೂತಾಳೆ ಇದೆ.
ಹಾ ಹ್ಮ್ ಇದು ಇದೇನಿದು?
ರಕ್ತ ಭೂತಾಳೆ ಆ ಕಡೆ ರಕ್ತ ಚಂದನ ಅದು.
ಹಾ, ಅದ ಅದೇನಕ್ಕದು?
ಅದು ಸತ್ತಿರ ಆತ್ಮ ಮಾಟ ಮಾತ್ರ ಏನೇ ಮಾಡಿಸಿದ್ರು ಕೂಡ ಅದನ್ನ ಮೂರು ಪೀಸ್ ಮಾಡ್ಕೊಂಡು ಒಂದು ದೇವ್ರ ಮನೆಗೆ ಒಂದು ಬಾಕ್ಲಲ್ಲಿ ಒಂದು ಗಂಧ ತೆಗಿತಾರೆ, ಸುಟ್ಬಿಟ್ಟು ತುಪ್ಪದ ಬಾಟ್ಲಲ್ಲೇ ಹಾಕೊಂಡು ತುಪ್ಪದ ಸೇರಿಸ್ಬಿಟ್ಟು ಕಲ್ಸ್ಬಿಟ್ಟು ಹಣೆಗೆ ಇಟ್ಕೊಂತಾರೆ.
ಹಾ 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 ಹಾ
ಆಮೇಲೆ ಹೋಮಕ್ಕೆ ಹಾಕ್ತಾರೆ, ಪಾಯಿಗಳಿಗೆ ಹಾಕ್ತಾರೆ, ದೇವಸ್ಥಾನದಲ್ಲಿ ಇಡ್ತಾರೆ, ಎಲ್ಲದಕ್ಕೂ ಒಳ್ಳೇದು.
ಹ್ಮ್ ಹ್ಞೂ ಸರಿ. ಇದು ಇದು ಕೊನೆಯದು
ಅದು ಹಳ್ಳೆಕಾಯಿ ಬಜೆ,
ಅದೇನಕ್ಕೆ ಅದು?
ಅದು ಈ ಪಿಂಪಲ್ಸ್, ಆಮೇಲೆ ಕಪ್ಪು ಕಪ್ಪು ಮಚ್ಚೆ ಇರುತ್ತೆ, ಅದಕ್ಕೆಲ್ಲ ಗಂಧ ತೆಗ್ದಂಗೆ ಹಚ್ಚುತ್ತಾರೆ.
ಹಾ, ಪಿಂಪಲ್ಸು. ಹಾ, ತೆಗೆದು ಬಿಟ್ಟು ಇಡೋದಾ?
ಹಾಂ, ತೆಗೆದ್ಬಿಟ್ಟಿರ್ತಾರೆ, ತಿಂತಾರೆ, ಹೊಟ್ಟೆಲಿ ಹುಣ್ಣು ಕಮ್ಮಿ ಆಗುತ್ತೆ, ಬಾಯಲ್ಲಿ ಹುಣ್ಣು, ಕಫ, ಒಣಗಿದ ಕಫ, ಈಟ್ ಕಫ, ಕೋಲ್ಡ್ ಕಫ ಎಲ್ಲ ಕರಗುತ್ತದು.
ಹಾ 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 ಸರಿ.
ಆಮೇಲೆ ಬಿಳಿ ಸಾಸಿವೆ ಇದೆ, ಲಾವಂಚನ ಬೇರಿದೆ,
ಹಾ ಅದು ಕೊಡ್ರಿ, ಅದು ವಿಡಿಯೋ ಮಾಡಕ್ ಬೇಕು. ನಿಮ್ದು ಚಾನಲ್ ಹಾಕ್ತೀನಿ.
ಆಕ್ರಮ ಇಲ್ಲ ಅಂತೇಳಿ. ಆಮೇಲೆ ಕುದುರೆ ಲಾಳ ಇದೆ, ಸ್ಫಟಿಕ ಕಲ್ಲು ದೊಡ್ಡದು ಇದೆ, ಪೌಡ್ರು ಕೂಡ ಸಿಗುತ್ತೆ.
ಹಾ ಹಾ
ಮೀಡಿಯಂ ನೋಡಿ, ಸ್ಫಟಿಕ ಕಲ್ಲು ದೊಡ್ಡದು.
ಹಾ ಪ್ರತಿ ಪ್ರತಿ ಗುರುವಾರ ಗುರುವಾರ ಇಲ್ಲೇ ಇರ್ತೀರಾ?
ಹಾಂ, ಗುರುವಾರ ಇರ್ತೀನಿ, ಬಾ ಭಾನುವಾರನೂ ಇರ್ತೀನಿ, ಭಾನುವಾರನೂ ಇರ್ತೀನಿ.
ಭಾನುವಾರನೂ ಇರ್ತೀರಾ?
ಆಮೇಲೆ ಬೇರೆ ಜಾತ್ರೆಗಳಿಗೆ ಎಲ್ಲ ಇದೆ, ಜಾತ್ರೆಗೂ ಹೋಗ್ತೀನಿ.
ಹಾ ಸರಿ.
ಸ್ಫಟಿಕ ಕಲ್ಲಿದೆ, ಆಮೇಲೆ ಪೌಡ್ರ್ ಇದೆ,
ಹಾ ಇದು ಮಕ್ಕಳಿಗೆ ಬಲಗ್ರಹ ಎಲ್ಲ ಆಗುತ್ತಲ್ಲ, ಅಂತವ್ರಿಗೇನು ಇಲ್ವಾ?
ಅಂಥವ್ರದ್ದು ಇದೆಯಮ್ಮ. ಎರಡು ಥರ ಇದೆ ನೋಡಿ. ಇದು ಎರಡು ಮುರಿ ಬಲ್ಮುರಿ ಕಟ್ತಾರೆ,
ಅದು ಇದು ತೊಟ್ಲಿಗ?
ಆ ತೊಟ್ಲಿಗೂ ಕಟ್ತಾರೆ, ಹೋಮಕ್ಕೆ ಹಾಕ್ತಾರೆ, ಆಮೇಲೆ ಇದು ಕ್ಯಾಶ್ ಬಾಕ್ಸಲ್ಲಿ ಇಡ್ತಾರೆ, ದೇವ್ರ ಮನೇಲಿ ಇಡ್ತಾರೆ, ಬಾಕ್ಲಲ್ಲಿ ಕಟ್ತಾರೆ, ಪರ್ಸಲ್ಲಿ ಇಟ್ಕೊಂತಾರೆ, ಅಷ್ಟು ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಅದೇ ಇದರಲ್ಲಿ ಇನ್ನೊಂದು ಇದೆ, ಇದು ಸೇಮ್ ಎರಡು ಮುರಿ ಬಲ್ಮುರಿ.
ಹ್ಮ್ ವಿಡಿಯೋಲಿ.
ಹಾಂ, ಆಮೇಲೆ ಇದು ಎರಡು ಮುರಿ ಬಲ್ಮುರಿ, ಅರ್ಶಿನ ಕೊಂಬು, ಬಜೆ ಮೂರು ಇದೆ.
ಹಾ ಹಾ ಹಾ
ಮೂರು ಇರೋದ್ರಿಂದ ದೇವ್ರ ಮನೆಗೆ ಇಟ್ಬೋದು, ಬಾಕ್ಲಲ್ಲಿ ಕಟ್ಬೋದು, ಪರ್ಸಲ್ಲಿ ಇಟ್ಕೋಬೋದು, ಹೋಮಕ್ಕೆ ಹಾಕ್ತಾರೆ, ಎಳೆ ಮಕ್ಳು ತೊಟ್ಲಕ್ಕೆ ಕಟ್ತಾರೆ, ಪಾಯಕ್ಕೆ ಹಾಕ್ತಾರೆ, ಅಂಗಡಿ ಕ್ಯಾಶ್ ಬಾಕ್ಸಲ್ಲಿ ಇಕ್ತಾರೆ, ಪ್ರತಿಯೊಂದಕ್ಕೂ ಇದು ಯೂಸ್ ಆಗುತ್ತೆ.
ಹಾ ಹಾ ಹ್ಮ್ ಹ್ಮ್ ಓಕೆ.
ಇದೆಲ್ಲ ಯಂತ್ರಗಳಾ ಮಕ್ಳು ಕಟ್ಟೋದು?
ಇದು ಡಾಲರ್ಗಳು, ಬಾಲಗ್ರಹ ಡಾಲರ್ ಇದೆ, ಆಂಜನೇಯ ಇದೆ, ಲಕ್ಷ್ಮಿ ಡಾಲರ್ ಇದೆ, ಗದೆ ಇದೆ, ರುದ್ರಾಕ್ಷಿ ಗದೆ ಇದೆ, ಇದು
ಹಾ, ಹ್ಮ್ ರುದ್ರಾಕ್ಷಿ, ಹಾ, ಗಂಟೆ,
ಗಂಟೆ, ಆಮೇಲೆ ಕವಡೆ ಇದೆ.
ಕವಡೆದು.
ಹೊಸ ಡಿಸೈನ್ ಬಂದಿರೋದು.
ಹ್ಮ್ ಹ್ಮ್ ಹೇಳಿ. ಹಾ
ಒಂಬತ್ತು ದಿನ ದೇವ್ರ ಮನೆ ಪೂಜೆ ಇಕ್ಬೋದು.
ಹಾ ಹಾ ಹ್ಮ್
ಇಕ್ಬಿಟ್ಟು ಕದಲಿಸ್ಬಿಟ್ರೆ ಅಲ್ಲೇ ಬಿಟ್ಬಿಡ್ಬೇಕು. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ನಾಲ್ಕು ದಿನದಲ್ಲಿ ಯಾವತ್ತನ ಕಟ್ಬೋದು.
ಹ್ಮ್ ಒಂಬತ್ತು ಕವಡೆ.
ಒಂಬತ್ತು ಕವಡೆ ಇದೆ.
ಹಾ
ಇದು ಫಸ್ಟ್ ಇದೆ.
ಹ್ಮ್
ಸ್ಫಟಿಕ ಕಲ್ಲು ಕಂದೃಷ್ಟಿ ಎಳ್ಕೊಳುತ್ತೆ.
ಹಾ
ಎರಡು ಮೂರಿ ಬಲ್ಮೂರಿ ಇದೆ, ಕೆಟ್ಟ ದೂರ ತಳ್ಳುತ್ತೆ.
ಹಾ
ಅರ್ಶಿನ ಕೊಂಬು, ಬಜೆ, ತಾಮ್ರದ ಕಾಸು, ಕರಿಮಣಿ, ಒಂಬತ್ತು ಕವಡೆ ಇದೆ.
ಹಾ ಹ್ಮ್ ಇವಾಗ ಅಮಾವಾಸ್ಯೆ ದಿನ ಕಟ್ಬೇಕಾ?
ಅವೆಲ್ಲ ಲಕ್ಷ್ಮಿ ಸಂಬಂಧಪಟ್ಟಿರೋದು. ಆ ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ, ಶುಕ್ರ ಇದು ಶುಕ್ರವಾರ, ಮಂಗಳವಾರ ಕಟ್ಬೋದು. ಒಂಬತ್ತು ದಿನ ಪೂಜೆ ಆದ್ಮೇಲೆ.
ಹ್ಮ್ ಹ್ಮ್ ಸರಿ.
ಇಲ್ಲ ಅಷ್ಟರೊಳಗೆ ಏನೋ ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದ್ರೆ ಆವಾಗ ಎತ್ತು ಕಟ್ಬೋದು. ಒಂಬತ್ತು ದಿನದ ಒಳಗೆ ಆವಾಗ ಕಟ್ಬೋದು.
ಹ್ಮ್ ಸರಿ. ಹಾ ಸರಿ.
ಅದು ಐದು ರೂಪಾಯಿ ಒಂದು, ದೊಡ್ಡದು ಹತ್ತು ರೂಪಾಯಿ ಒಂದು.
ಹಾ, ಗೋಮತಿ ಚಕ್ರ
ಇದು ಸ್ವ ಗೋಮತಿ ಚಕ್ರ ಮೀಡಿಯಮ್ಮು, ಅದು ಸ್ವಲ್ಪ ದೊಡ್ಡದಿದೆ, ಎಲ್ಲ ಖಾಲಿ ಆಗಿದೆ.
ಚಿಕ್ಕದು ಎಷ್ಟು? ಎಷ್ಟು ರೂಪಾಯಿ?
ಇದು ಹತ್ತು ರೂಪಾಯಿ ಒಂದು, ಇಪ್ಪತ್ತು ರೂಪಾಯಿ ಒಂದು. ಕಮಲಾಕ್ಷಿ ಬೀಜ ಹತ್ತು ರೂಪಾಯಿಗಾರು, ಗುರ್ಗಂಜಿ ಇಪ್ಪತ್ತು ರೂಪಾಯಿ ಪಾಕಿಟು, ಹನ್ನೊಂದು ಪೀಸ್ ಇರುತ್ತೆ.
ಹಾ ಹಾ
ಬಿಳಿ ಸಾಸಿವೆ ಬಂದು ಇಪ್ಪತ್ತು ರೂಪಾಯಿ ಪಾಕಿಟು.
ಹಾ
ಅದು ರಕ್ತಭೂತ ಇದು ರಕ್ತಭೂತಾಳೆ ಇದೆಯಲ್ಲ, ಅದು ಐವತ್ತು ರೂಪಾಯಿ ಒಂದು ಪೀಸು.
ಹಾ ಹಾ
ರಕ್ತ ಜೋಡಿ ಒಬ್ಬರು ಜೋಡಿ ಒಬ್ಬರು ಭೂತಾಳೆ ಒಬ್ಬರು ಭೂತಾಳೆ ಒಬ್ಬರು ಅಂತಾರೆ, ಅದು ಐದು ರೂಪಾಯಿ ಒಂದು ಪೀಸು.
ಜೋಡಿ ಕೊಂಡ್ಮುಳ್ಳು. ಹಾ ಹಾ
ಜಾಮಕಾಯಿ ಜಾಕಾಯಿ ಹತ್ತು ರೂಪಾಯಿಗೆ ಐದು, ಬಜೆ ಹತ್ತು ರೂಪಾಯಿ ಒಂದು ಪೀಸು, ಲಾವಂಚನ ಬೇರೆ ಇಪ್ಪತ್ತು ರೂಪಾಯಿ ಪಾಕಿಟು.
ಹ್ಮ್ ಹ್ಮ್
ಆಮೇಲೆ ಎರಡು ಮರಿ ಬಲ್ಮರಿ ಅರ್ಶಿನ ಕೊಂಬು ಬಜೆ ಇರೋದು ಹತ್ತು ಇಪ್ಪತ್ತು ರೂಪಾಯಿ.
ಹಾ
ಬರೀ ಎರಡು ಮರಿ ಬಲ್ಮರಿ ಹತ್ತು ರೂಪಾಯಿ ಒಂದು. ಇದು ನೂರೈವತ್ತು ರೂಪಾಯಿ ಕುದುರೆ ಲಾಳ.
ಹ್ಮ್ ಇದೇನಿದು?
ಆಮೇಲೆ ಬಿಳಿ
ಇದು ಇಲ್ಲಿರೋದು ಲಾಳನ? ಅದು ಅದು ಅಲ್ಲ ಅಲ್ಲ, ಅದೇ ಕಾ ಇದಾಡೋದು, ಆಟ ಆಡೋದು.
ಹಾಂ ಕಾಯ ಸೆಕುನಿ ಆಡ್ತಾನಲ್ಲ ಅದು ಆಟ. ಹಾಂ, ಇದು ಬಂದು ವೈಟ್ ವೈಟ್ ಗೋರ್ಗಂಜಿ ಇದೆ, ರೆಡ್ ಗೋರ್ಗಂಜಿ ಇದೆ.
ಅದನ್ನೇನ್ ಮಾಡೋದು ಅದು?
ಇದು ಗೆಣ ಚತುರ್ಥಿ ಮಾಡ್ತಾರಲ್ಲ, ಅವ್ರ ಪೂಜೆ ಇಕ್ಕೇ ಇರ್ತಾರೆ.
ಹಾ, ಏನ್ ಹೇಳಿ?
ದೇವ್ರ ಮನೇಲಿ ಪೂಜೆ ಇಕ್ತಾರೆ ಇದು.
ಹಾ, ಲಕ್ಷ್ಮಿಗೆ ಇದು.
ಹಾಂ, ಲಕ್ಷ್ಮಿಗೆ ನೂರ ಹತ್ತು ಪೀಸು ಒಂದು ಡಬ್ಬ, ರೆಡ್ ಇದೆ, ವೈಟ್ ಇದೆ, ನೂರ ಇಪ್ಪತ್ತು ರೂಪಾಯಿ ಡಬ್ಬ ಒಂದು.
ಹ್ಮ್ ಹ್ಮ್ ಎರಡು ಸೇರಿ ಒಂದಾ? ಹ್ಮ್. ನೋಡಿದ್ರಲ್ವ ಸ್ನೇಹಿತರೆ, ಮಿನಿ ಮಂತ್ರಾಲಯ ಅಂತಲೇ ಕರೀತಾರೆ ಕಾಮಧೇನು ಕ್ಷೇತ್ರ. ಅಲ್ಲಿ ಪ್ರತಿ ಗುರುವಾರ ಹಾಗೆ ಭಾನುವಾರದ ದಿವಸ ಇವರು ಅಂಗಡಿ ಇಟ್ಕೊಂಡಿರ್ತಾರೆ. ನೀವೇನಾದರೂ ಅಲ್ಲಿಗೆ ಹೋದರೆ ಖಂಡಿತವಾಗ್ಲೂ ಇವ್ರ ಇವ್ರ ಹತ್ರ ನೀವು ತರಿಸ್ಕೋಬೋದು. ಅಥವಾ ಇವರ ನಂಬರ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ಅಂತ ಹೇಳಿದ್ನಲ್ಲ, ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲಿ ಸಿಗ್ತಾರೆ, ಎಷ್ಟು ಬೇಕು ನಿಮಗೆ ಅನ್ನೋದನ್ನು ಕೇಳಿ ಕೂಡ ನೀವು ತರಿಸ್ಕೊಳ್ಬೋದು. ನಿಮ್ಮಲ್ಲಿ ನನ್ನ ಪೂಜಾ ವಿಡಿಯೋಗಳನ್ನು ನೋಡಿದಾಗ ತುಂಬ ಜನ ಕೇಳ್ತಾ ಇದ್ರಿ, ಕವಡೆಗಳು, ಗೋಮತಿ ಚಕ್ರ, ಕಮಲದ ಬೀಜ, ಗುಲ್ಗಂಜಿ, ಹಾಗೆ ಅರ್ಚನೆಗೆ ಬಳಸುವಂಥ ತಾಮ್ರ ಅಥವಾ ಹಿತ್ತಾಳೆ ಕಾಯಿನ್ಸು ಅವೆಲ್ಲ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ರಲ್ವ, ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋದಾಗ ಇವ್ರ ಅಂಗಡಿ ಕಣ್ಣಿಗೆ ಬಿತ್ತು. ಹಾಗಾಗಿ ಅವ್ರಿಗೂ ಒಂದು ವ್ಯಾಪಾರ ಆಗುತ್ತೆ, ಜೊತೆಗೆ ನಿಮಗೂ ಕೂಡ ಬೇಕಾಗುವಂಥ ಎಲ್ಲ ವಸ್ತುಗಳು ಇವ್ರ ಹತ್ರ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ವ್ಲಾಗನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗಿಂದ ನಿಮಗೆ ಉಪಯೋಗ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವ್ಲಾಗನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.